ಫ್ರೆಂಡ್ಸ್, ನಿಮಗೆ ನರದೌರ್ಬಲ್ಯ ಇದೆಯಾ? ನರ ಎಲ್ಲ ಗಂಟು ಗಂಟು ಆಗಿದೆಯಾ? ಮತ್ತು ಜಾಯಿಂಟ್ ಪೇನ್ ಇದೆಯಾ? ಎಷ್ಟೇ ವರ್ಷದ ಹಳೇ ನೋವಿದೆ, ನನಗೆ ಮಂಡಿ ನೋವು ಇದೆ, ಮಂಡಿ ಚಿಪ್ಪು ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳ್ತಿದ್ದಾರೆ, ನರ ಬ್ಲಾಕೇಜ್ ಆಗಿರುತ್ತೆ ಮತ್ತು ಸ್ಟ್ರೋಕ್ ಹೊಡೆದು ನರ್ವ್ಸ್ ಎಲ್ಲ ವೀಕ್ನೆಸ್ ಆಗಿ ಅವ್ರಿಗೆ ಕಾಲು ಎಳ್ಕೊಂಡು ಓಡಾಡ್ತಿತ್ತು, ಪ್ಯಾರಾಲಿಸಿಸ್ ಅಂತಾರಲ್ಲ ಅದು, ಅಂಥವ್ರಿಗೆ ಇದು ರಾಮಬಾಣ ಅಂತ ಹೇಳ್ಬೋದು. ನೋಡ್ಕೊಂಡು ಬರೋಣ ಬನ್ನಿ ಯಾವ ರೀತಿ ಮಾಡಿದೆ ಅಂತ. ಹಾಂ, ಇನ್ನೂ ಒಂದು ಮೂಳೆ ಬ್ರೇಕ್ ಆಗಿರುತ್ತಲ್ವಾ, ಆವಾಗ ಕಟ್ಟಿಸ್ಕೊಂಡು ಬರೋದು ಅಷ್ಟೇ ಹಾಸ್ಪಿಟ್ಲಿಗೆ ಹೋಗಿ. ಈ ಆಯಿಲ್ ಅಪ್ಲೈ ಮಾಡಿದರೆ ಇಮ್ಮಿಡಿಯೇಟ್ಲಿ 1 ವೀಕ್ ಒಳಗೆ ಮೂಳೆ ಎಲ್ಲ ತನ್ನಷ್ಟಕ್ಕೆ ತಾನೇ ಕೂಡ್ಕೊಳ್ಳುತ್ತೆ. ಯಾವುದೇ ಔಷಧಿ ಬೇಡ ಮತ್ತು ಇಂಜೆಕ್ಷನ್ನು ಟ್ಯಾಬ್ಲೆಟ್ ಯಾವುದೇ ಬೇಡ. ಹಾಗಾದರೆ ಈ ಆಯಿಲ್ ಹೇಗೆ ಮಾಡಿದ್ವಿ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತಿನ ದಿನ ಏನು ಮಾಡಕ್ಕೆ ಹೊರಟಿದ್ದೀನಿ ಅಂತಂದರೆ, ಇದು ಎಳ್ಳೆಣ್ಣೆ ಫ್ರೆಂಡ್ಸ್, 15 kg ಎಣ್ಣೆ. ಇದು ನರ ದೌರ್ಬಲ್ಯ ಇದ್ದು ಗಂಟು ಗಂಟು ನರಗಳಾಗಿರ್ತಾವಲ್ಲ, ಅದು ನರ ಬ್ಲಾಕೇಜ್ ಆಗಿದೆ, ಆಪ್ರೇಷನ್ ಮಾಡಬೇಕು, ಮಂಡಿ ಆಪ್ರೇಷನ್ ಮಾಡಬೇಕು, ಮತ್ತು ಸ್ಟ್ರೋಕ್ ಆದವ್ರಿಗೆ ನಡೆಯಕ್ಕೆ ಬರ್ತಾ ಇರೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ತುಂಬಾ ರಾಮಬಾಣ ಅಂತ ಹೇಳ್ಬೋದು. ಜಾಯಿಂಟ್ ಪೇನು ಎಷ್ಟೋ ವರ್ಷದ 10-15 ವರ್ಷದ ಪೇಯ್ನ್ ಇದ್ರು, ಗಂಟು ಗಂಟುಗಳಿದ್ರು, ಮತ್ತು ತುಂಬಾ ಪೇಯ್ನ್ ನೋವು ತಡೆಯಲಾರ್ದಷ್ಟು, ಮತ್ತು ನಮಗೆ ಬಿದ್ದು ಮೂಳೆ ಬ್ರೇಕ್ ಆಗಿದ್ರು ಅದು ಒಂದ್ಸತಿ ಮೂಳೆ ಕಟ್ಟಿಸ್ಕೊಂಬಂದು ಇವು ಆಯಿಲ್ ಅಪ್ಲೈ ಮಾಡಿದರೆ ನೀವು ಹಾಸ್ಪಿಟ್ಲಿಗೆ ಹೋಗೋದೇ ಬೇಕಿಲ್ಲ. ಪೇಯ್ನ್ ಕಿಲ್ಲರ್ ಆಯಿಲು ಮತ್ತು ಇಂಜೆಕ್ಷನ್ನು ಮತ್ತು ಟ್ಯಾಬ್ಲೆಟ್ಗಳಿಂದ ಮುಕ್ತರಾಗಿ, ಸೈಡ್ ಎಫೆಕ್ಟ್ ಅದರಿಂದ ತುಂಬಾ ಬರುತ್ತೆ. ನೋಡಿ, ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ. ಇದು ಹಾಕಬೇಕು, ಇದು ಹಾಕಬೇಕು, ಇದು ಅದೆಲ್ಲ ತುಂಬಾ ಕೆಲವು ಐಟಮ್ಸು ಡ್ರೈ ಐಟಮ್ಸ್ ಹಾಕಬೇಕು, ಕೆಲವು ಎಲ್ಲ ತುಂಬಾ ಹಸಿದು ಇರುತ್ತೆ ಇದರಲ್ಲಿ. ಇಷ್ಟೆಲ್ಲ ತುಂಬ 32 ಇಂಗ್ರೀಡಿಯೆಂಟ್ಸ್ ಹಾಕಿ ಈ ಆಯಿಲ್ ಮಾಡೋದು ನಾನು ಇವಾಗ. ಇದು 100% ಅಲ್ಲ, 1000% ಟ್ರೂ ಇದು. ಎಲ್ಲದನ್ನು ಎಲ್ಲರೂ ತಗೊಂಡೋಗ್ತಿದ್ದಾರೆ. ಎಷ್ಟೇ ಹಳೆ ನೋವಿದ್ರು, ಗಂಟುಗಳಿದ್ರು, ಮಂಡಿ ಚಿಪ್ಪು ನಿಮಗೆ ಆಪ್ರೇಷನ್ ಮಾಡಬೇಕು, ನರ ಬ್ಲಾಕೇಜ್ ಇದೆ, ಆಪ್ರೇಷನ್ ಮಾಡಬೇಕು ಅಂತಾರೆ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಆಲ್ರೆಡಿ ನಾನು ಆಯಿಲ್ ಹಾಕೋಕ್ಕೆ ಪಾತ್ರೆ ಇಟ್ಟಿದ್ದೀನಿ, ದೊಡ್ಡ ಪಾತ್ರೆ ನೋಡ್ತಾ ಇರ್ಬೋದು. ನಾನು ಆಯಿಲ್ ರೆಡಿ ಮಾಡ್ತೀನಿ. ಕುಳ್ಳಿನಿಂದ ನಾನು ಕಾಸ್ತೀನಿ. ಫಸ್ಟ್ಗೆ ಒಲೆ ಹಚ್ಬಿಟ್ಟು ಬರೀ ಲೋ ಫ್ಲೇಮ್ನಾಗೆ ಕಾಸ್ತೀನಿ. ಇದನ್ನು ತುಂಬ ಇಂಗ್ರೀಡಿಯೆಂಟ್ಸ್ ಇದ್ದಾವೆ. ಇದನ್ನು ತಗೊಂಡು ನೋಡಿ, ನೀವು ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನಾನು ಆಯಿಲ್ ಮಾಡೋಕ್ಕೆ ಇವಾಗ ಆಯಿಲ್ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇದು 15 kg ಐತೆ ಒಂದು ಟಿನ್ನು. ಇದರೊಳಗೆ ನಾನು 5 ನಮೂನಿ ಆಯಿಲ್ ಸೇರಿಸ್ತೀನಿ ಫ್ರೆಂಡ್ಸ್. ಇನ್ನು 4 ಐಟಮ್ ಆಯಿಲ್ ಹಾಕ್ತೀನಿ.
ನೋಡು, ಇದು ಪ್ಯೂರ್ ಎಳ್ಳೆಣ್ಣೆ, ಇದು ನೋಡ್ತಾ ಇರ್ಬೋದು ನೀವು. ನೋಡಿ ಫ್ರೆಂಡ್ಸ್, ಇದು ತುಂಬ ಜಾಸ್ತಿ ಕಾಸಿ ನಾನು ಅದನ್ನು ಇಂಗ್ರೀಡಿಯೆಂಟ್ಸ್ ಹಾಕಬಾರ್ದು. ಇವಾಗ ಸ್ವಲ್ಪನೇ ಅದು ಬೆಚ್ಚಗಾದಾಗ ನಮಗೆ ಜಾಸ್ತಿ ಕಾದರೆ ಅದು ಅಂಶ ಎಲ್ಲ ಬಿಟ್ಕೊಳ್ಳಲ್ಲ. ಅದಕ್ಕಾಗಿ ನಾನು ಸ್ವಲ್ಪನೇ ಸ್ವಲ್ಪನೇ ಅದು ಬೆಚ್ಚಗಾಗ್ತಿದ್ದಂಗೆ ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇದು ನೀವು ತುಂಬಾನೇ ರಾಮಬಾಣ ಅಂತ ಹೇಳ್ಬೋದು. 100% ಅಲ್ಲ, 1000% ಇದು ಕ್ಯೂರ್ ಮಾಡುತ್ತೆ. ನಾನು ಯಾವುದೇ ಫೇಕ್ ವಿಡಿಯೋ ಮಾಡಾಕ್ತಿಲ್ಲ. ನೀವು ನನ್ನ ಸ್ಕ್ರೀನ್ ಮೇಲೆ, ವಿಡಿಯೋ ಸ್ಕ್ರೀನ್ ಮೇಲೆ ಇದು ನಂಬರ್ ಹೋಗ್ತಾ ಇರುತ್ತೆ. ನೀವು ಅದನ್ನ ನಂಬರ್ ತಗೊಂಡು ವಾಟ್ಸಪ್ ಮಾಡಿದರೆ ನಾನು ಈ ಆಯಿಲ್ ಕಳಿಸ್ಕೊಡ್ತೀನಿ. ಜಾಯಿಂಟ್ ಪೇನು, ಮಂಡಿ ನೋವು, ಆಪರೇಷನ್ ಮಾಡಬೇಕು, ಕೀಲ್ ನಮಗೆ ಎಷ್ಟೋ ವರ್ಷದ ಹಳೆ ನೋವು ಇರುತ್ತೆ, ತಡ್ಕೊಳಕ್ ಆಗ್ತಿರೋದಿಲ್ಲ, ಅದರಿಂದ ಬೇಸತ್ತಿರ್ತಾರೆ. ಆ ಸಿರಪ್, ಈ ಸಿರಪ್, ಆ ಆಯಿಲು, ಆಯಿಂಟ್ಮೆಂಟು, ಮತ್ತೆ ಡೈಲಿ ಅಡಿಕ್ಟ್ ಆಗಿಬಿಡ್ತಾರೆ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಗೆ, ಇಂಜೆಕ್ಷನ್ಗೆ. ದಯವಿಟ್ಟು ಆ ಥರ ತಪ್ಪು ಮಾಡಕ್ ಹೋಗ್ಬಿಡ್ರಿ. ಯಾಕಂದ್ರೆ ನೀವು ಪೇನ್ ಕಿಲ್ಲರ್ ಯಾವಾಗ್ಲೂ ಟ್ಯಾಬ್ಲೆಟ್, ಇಂಜೆಕ್ಷನ್ ತಗೊಂತಾ ಇದ್ರೆ ಕಿಡ್ನಿಗೆ ಎಫೆಕ್ಟ್ ಆಗ್ತವೆ. ಅದು ಬೇರೆ ಕಾನ್ಸ್ಟಿಪೇಷನ್ ಆಗುತ್ತೆ, ಮಲಬದ್ಧತೆ ಅಂತಾರಲ್ಲ ಅದು, ಮತ್ತು ನಮಗೆ ಅಸಿಡಿಟಿ ಪ್ರಾಬ್ಲಮ್ ಆಗುತ್ತೆ. ಮತ್ತು ಇನ್ನ ಇತರ ಎಲ್ಲ ಇದೂ ಎದೆ ಉರಿ ಆಗೋದು, ಕಿಡ್ನಿ ಫೇಲ್ಯೂರ್ ಅಂತಾರೆ, ಎಲ್ಲದೂ ಅದರಿಂದ ಬರುತ್ತೆ, ಸೈಡ್ ಎಫೆಕ್ಟ್ ಆಗುತ್ತೆ. ಆದಷ್ಟು ನೀವು ಪೇನ್ ಕಿಲ್ಲರ್ ಟ್ಯಾಬ್ಲೆಟು ಬಿಟ್ಟು ಇದಕ್ಕೆ ಮೊರೆ ಹೋಗಿ ಇದು ಆಯಿಲ್ ಉಪಯೋಗಿಸಿ ನೋಡಿ. ನಾನು 100 mlನ 200 ರುಪೀಸ್ ಕೊಡ್ತಾ ಇದ್ದೀನಿ, ಪರ್ 220 ರುಪೀಸ್ಗೆ. ಇದನ್ನ ನಿಮಗೆ ಬೇಕಾದರೆ ಆನ್ಲೈನ್, ಸಾರಿ, ನಿಮಗೆ ಬೇಕಾದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿದೆ, ಅದಕ್ಕೆ ಕಾಲ್ ಮಾಡಿ, ಮೆಸೇಜ್ ಮಾಡಿ, ನಿಮ್ಮದು ಅಡ್ರೆಸ್ ಕಳಿಸಿದ್ರೆ ನಾನು ವಾಟ್ಸಪ್ನಲ್ಲಿ ಕಳಿಸಿದ್ರೆ ನಾನು ಅಲ್ಲಿ ಆಯಿಲ್ ಕಳಿಸ್ತೀನಿ ನಿಮ್ಮ ಅಡ್ರೆಸ್ಗೆ. ನೀವು 100 ml ತಗೊಂಡು ಟೆಸ್ಟ್ ಮಾಡೋದು ಮುಖ್ಯ ಅಲ್ಲ. ನೀವು ಒಂದು ಬಾಟಲ್ ತಗೊಂಡ್ರೆ ನಿಮಗೆ 3 ಮಂತ್ಸು ಕಂಟಿನ್ಯೂಸು ಸ್ಟ್ರೋಕ್ ಆದವರು ಕಾಲು ಎಳ್ಕೊಂಡು ಓಡಾಡ್ತಿರ್ತಾರೆ, ಅವ್ರಿಗೆ ನರ ದೌರ್ಬಲ್ಯ ಇರುತ್ತೆ, ಕೆಲವರಿಗೆ ನರ ದೌರ್ಬಲ್ಯ ಇರುತ್ತೆ, ಕೆಲವ್ರಿಗೆ ಮಂಡಿ ನಾವು ಕುತ್ಕೊಂಡು ಮೋಷನ್ ಮಾಡ್ತಿರ್ತಾರೆ, ಬಕ್ಕೊಂಡು ಓಡಾಡ್ತಿರ್ತಾರೆ, ಸೊಂಟ ಎಲ್ಲ ಬಹಳ ತುಂಬಾ ಪೇನ್ ಇರುತ್ತೆ ಅವ್ರಿಗೆ. ಅಂತರ್ಗಂತೂ ಎಲ್ರಿಗೂ ರಾಮಬಾಣ ಅಂತ ಹೇಳ್ಬೋದು. ಯಾವುದೇ ಫೇಕ್ ವಿಡಿಯೋ ಮಾಡಾಕ್ತಿಲ್ಲ ನಾವು. ಯಾಕಂದ್ರೆ ಇದು ಫೇಕ್ ವಿಡಿಯೋ ಅಂತಂದ್ರೆ ಅದು ಅಲ್ಲಿ ಇಲ್ಲಿ ಮಾರಕ್ ಬರ್ತಾರಲ್ಲ ರೋಡ್ ಸೈಡು ಅವರೆಲ್ಲ ಇಟ್ಕೊಂಡು ಅವರಿಲ್ಲ ಎಲ್ಲ ಮೋಸ ಮಾಡ್ಬೋದು. ಇದು ಯಾವುದೇ ಮೋಸ ಇಲ್ಲ ನಮ್ಮ ಹತ್ರ. ನೀವು ತಗೊಂಡು ಉಪಯೋಗಿಸಿ ನೋಡ್ಕೆ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾಕಂದ್ರೆ ಇದು ಅಷ್ಟೊಂದು ಪವರ್ಫುಲ್ ಆದ ಆಯಿಲ್ ಅಂತ ಹೇಳ್ಬೋದು. ಎಲ್ಲ ಇಂಗ್ರೀಡಿಯೆಂಟ್ಸ್ ಒಂದೊಂದೂ ಒಂದೊಂದು ಅಂಶ ಬಿಟ್ಕೊಂಡು ಅದು ತುಂಬಾನೇ ಪವರ್ಫುಲ್ ಆದ ಆಯಿಲ್ ಇದು. ನಾವು ಉಪಯೋಗಿಸಿ ಬೇರೆಯವ್ರಿಗೆಲ್ಲ ತಗೊಂಡು ಹೋಗ್ತಿದ್ದಾರೆ, ಅವರೆಲ್ಲ ರಿಸಲ್ಟ್ ಪಕ್ಕ ಬಂದಿದೆ. ನೀವು ತಗೊಂಡು ಇದನ್ನು ಉಪಯೋಗಿಸಿ. ನಾನು ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಎಲ್ಲದು ತೋರಿಸಿದ್ದೀನಿ. ತುಂಬಾ 32 ಇಂಗ್ರೀಡಿಯೆಂಟ್ಸ್ ಹಾಕಿ ನಾವು ಆನ್ಲೈನ್ನಾಗೆಲ್ಲ ಸಿಗ್ದಿದ್ದವೆಲ್ಲ ಎಲ್ಲೆಲ್ಲೋ ಹೋಗಿ ತಗೊಂಡ್ ಬಂದು ಇದನ್ನೆಲ್ಲ ಕಷ್ಟಪಟ್ಟು ಮಾಡ್ತಾ ಇದ್ವಿ. ಎಲ್ರಿಗೂ ನಾಲ್ಕು ಜನಗಳಿಗೂ ಒಳ್ಳೇದಾಗ್ಲಿ ಅಂತ ಮಾಡ್ತಿರೋದು ಇದು. ಅದಕ್ಕೆ ಪವರ್ಫುಲ್ ಆದ ಆಯಿಲ್ ಇದು. ಯಾವ್ದ್ಯಾವ್ದೋ ಸಿರಪ್ ಎಲ್ಲ ಉಪಯೋಗಿಸ್ತೀವಿ, 1,500 ರೂಪಾಯಿ ಕೊಟ್ಟು ಸಿರಪ್ 15 ದಿನ ಒಂದ್ ವೀಕ್ ಬರೋದಿಲ್ಲ. ಅದು ಉಪಯೋಗಿಸಿ ಜಾಯಿಂಟ್ ಪೇನು ಅದೆಂತ ಎಲ್ಲ ಅಡ್ವರ್ಟೈಸ್ ಕೊಡ್ತಾರೆ, ಎಲ್ಲ ಸೆಲೆಬ್ರಿಟಿಗಳೆಲ್ಲ ಅಡ್ವರ್ಟೈಸ್ ಕೊಟ್ಟಿದ್ದೆಲ್ಲ ತಗೊಂತೀರಾ, ಅಷ್ಟೆಷ್ಟೆಲ್ಲ ಖರ್ಚು ಮಾಡಿ. ಇದು ಕೇವಲ 2000 ರುಪೀಸ್ 1 ಲೀಟ್ರಿಗೆ ತಗೊಂಡು ಉಪಯೋಗಿಸಿ ನೋಡ್ರಿ. ನಿಮ್ಗೆ ಸ್ಟ್ರೋಕ್ ಆದ್ರೆ ಕಾಲು ಎಳ್ಕೊಂಡು ಹೋಗ್ತಿರ್ತಾರೆ, ಅವರಿಗೆ ತುಂಬಾ ಮಸಾಜ್ ಮಾಡಿದ್ರೆ 2 ಟೈಮ್ಸು, ಆ ಡೇ ಟೈಮ್ಸು ಹಚ್ಕೊಂಡು ಬಿಸಿನೀರು ಹಾಕೊಳ್ಬೇಕು. 1 ಅವರ್ ಬಿಟ್ಟು ಮಸಾಜ್ ಮಾಡಿ. ನೈಟ್ ಅಂತೂ ಮಸಾಜ್ ಮಾಡಿ ಹಂಗೆ ಕೈ ಬಿಟ್ಬಿಡ್ರಿ. ನೈಟು ಎರಡು 2 ಟೈಮ್ಸ್ ಮಾಡ್ಬೇಕು ಇದನ್ನ. 2 ಟೈಮ್ಸ್ ಮಾಡಿ ನೋಡಿ, ಇದ್ರದ್ದು ಎಷ್ಟು ರಿಸಲ್ಟ್ ಬರುತ್ತೆ. ಎಷ್ಟೇ ಹಳೆ ನೋವಿದ್ರು ಗಂಟುಗಳಿದ್ರು ತುಂಬಾನೇ ರಾಮಬಾಣ ಅಂತ ಹೇಳ್ಬೋದು ಇದು. ಉಪಯೋಗಿಸಿ ನೋಡಿ ಅಂತ ಹೇಳ್ತಿದ್ದೀನಿ. ಯಾಕಂದ್ರೆ ಅಷ್ಟು ಅಷ್ಟು ಮಹತ್ವದ ಆಯಿಲ್ ಅಂತ ಒತ್ತಿ ಒತ್ತಿ ಹೇಳೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ಈ ಆಯಿಲ್ ಇಷ್ಟ ಆದ್ರೆ ನೀವು ಆನ್ಲೈನ್ ಮೂಲಕ, ಸಾರಿ, ವಾಟ್ಸಪ್ ಮೂಲಕ ಮೆಸೇಜ್ ಮಾಡಿ, ನಮ್ಮ ನಂಬರ್ಗೆ ನಾನು ಕಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಬೆಲ್ಲೈಕನ್ ಒತ್ತಿ. ಒಳ್ಳೊಳ್ಳೆ ವಿಡಿಯೋದೊಂದಿಗೆ ಒಳ್ಳೊಳ್ಳೆ ನೋಟಿಫಿಕೇಶನ್ ವಿಡಿಯೋ ಮೊದಲು ಬಂದು ನಿಮಗೆ ತಲುಪ್ತಾ ಅಂತ ಹೇಳ್ತಾ ಈ ವಿಡಿಯೋನ ಇವಾಗ ನಾನು ಆಯಿಲ್ನ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹಾಕ್ತಿದ್ದೀನಿ ಫ್ರೆಂಡ್ಸ್. ಇದು ಒಂದು ಹಸಿದು, ಇದು ಹಸಿ ತಪ್ಪಲ, ಇದನ್ನ ಹಾಕ್ತೀನಿ. ಕೆಲವೊಂದು ಹಸಿವಿರ್ತವೆ, ಕೆಲವೊಂದು ಡ್ರೈ ಐಟಮ್ಸ್ ಇರ್ತವೆ. ಇವಾಗ ಇದನ್ನ ಅದ್ರೊಳಗೆ ಹಾಕ್ತೀನಿ, ಒಂದೊಂದೇ ಐಟಮ್ಸ್ ಹಾಕ್ತೀನಿ. ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಇದು ತುಂಬಾನೇ ಪವರ್ಫುಲ್ ಆದ ಇದು. ಯಾಕಂದ್ರೆ ನಮಗೆ ಮೂಳೆ ಜಾಯಿಂಟ್, ಮೂಳೆ ಮುರಿದಿರ್ತಾವಲ್ಲ, ಅವಾಗ ಹೋಗಿ ಸುಮ್ಮನೆ ಕಟ್ಟಿಸ್ಕೊಂಡು ಅಷ್ಟೇ ಬರ್ಬೇಕು. ಹಾಸ್ಪಿಟ್ಲಿಗೆ ಹೋಗಿ ಕಟ್ಟಿಸ್ಕೊಂಡು ಬಂದು ಈ ಆಯಿಲ್ ಅಪ್ಲೈ ಮಾಡಿದ್ರೆ ಇದು ಏನ್ ಕೆಲಸ ಮಾಡುತ್ತಂದ್ರೆ ನಮ್ಮ ಮುರಿದಿರೋ ಮೂಳೆನ ಕೂಡ್ಸುತ್ತೆ. ಇದು ಅಷ್ಟೊಂದು ಪವರ್ಫುಲ್ ಆದಂತ ಹೇಳ್ಬೋದು ಇದಕ್ಕೆ. ಇದನ್ನು ಸೇರಿಸ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಇದು ಅರ್ಜುನ ಚಕ್ಕೆದು ಅಂತ. ಕೆಲವು ಹೇಳ್ಬಾರ್ದು ನಾವು ಕೆಲವು ಐಟಮ್ಸು, ಆದ್ರೆ ಹೇಳ್ತಿದ್ದೀನಿ. ಅರ್ಜುನ ಚಕ್ಕೆ ಅಂತ ಇದು. ಇದು ಹಸಿದೆ ತಂದು ನಾನು ಈ ತರ ಪೌಡ್ರ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದನ್ನು ಸೇರಿಸ್ತೀನಿ ಫ್ರೆಂಡ್ಸ್. ಇದನ್ನು ನೋಡಿ ಫ್ರೆಂಡ್ಸ್, ಇದರಲ್ಲಿ ಎರಡು ಐಟಮ್ಸ್ ಇದ್ದಾವೆ. ಇದು ಎಲ್ಲದೂ ಅಷ್ಟೇ, ಒಂದೊಂದು ಮೆಡಿಷನ್, ಒಂದೊಂದು ಇಂಗ್ರೀಡಿಯೆಂಟ್ಸಲ್ಲೂ ಒಂದೊಂದು ಮೆಡಿಷನ್ ತುಂಬ ಪವರ್ಫುಲ್ ಆದ ಮೆಡಿಷನ್ ಇರುತ್ತೆ. ಇದು ಟೂ ಐಟಮ್ಸ್, ಇದು ಟೂ ಐಟಮ್ಸು, ಇದು ಒನ್ ಐಟಮ್ಸು. ವಾ ವಾ ವಾ, ಇದ್ರದ್ದಂತೂ ಎಷ್ಟೊಂದು ಮಹತ್ವ ಇದೆ ಅಂದರೆ, ಈ ಅದ್ರದ್ದು ಮಹತ್ವ ಅದಕ್ಕೆ ಗೊತ್ತು, ತಗೊಂಡವ್ರಿಗೆ ಗೊತ್ತು. ಅಷ್ಟೊಂದು ಪವರ್ಫುಲ್ ಆದ ಮಹಾ ಇದು ಇಂಗ್ರೀಡಿಯೆಂಟ್ಸ್ ಇದು. ಮತ್ತು ಇಲ್ಲಿದೆ ನೋಡು, ಇದು ಒಂದು ಐಟಮ್ಮು, ಇದೊಂದು ಐಟಮ್ಮು. ಇದು ನೋಡು, ಇದೆಷ್ಟೊಂದು ಐತೆ. ಇದು ಐದು ಐಟಮ್ಸ್ ಇದ್ದಾವೆ. ಎಲ್ಲ ಟೋಟಲಿ 32 ಐಟಮ್ಸು. ಇನ್ನೂ ಎರಡು ಐಟಮ್ಸ್ ಇನ್ನೂ ಗ್ರೈಂಡ್ ಮಾಡೋದಿದೆ. ನಾನು ಕರೆಂಟ್ ಹೋಗಿದೆ ಇವಾಗ, ಅಷ್ಟರೊಳಗೆ ಇದನ್ನು ಹಾಕ್ಕೊತೀನಿ ಫ್ರೆಂಡ್ಸ್. ನಿಮಗೆ ನಾನು ಹೇಳಿದ್ದೀನಲ್ಲ, ಎಲ್ಲದನ್ನು ಪೇಯ್ನ್ ಕಿಲ್ಲರು ಟ್ಯಾಬ್ಲೆಟ್ ಇಂಜೆಕ್ಷನನ್ನು ಬಿಟ್ಟು ಈ ಆಯಿಲ್ ತರಿಸ್ಕೊಂಡು ಹಚ್ಚಿ ನೋಡ್ರಿ, ಇದ್ರ ರಿಸಲ್ಟ್ ಹೇಗಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸಾರಿ ಫ್ರೆಂಡ್ಸ್, ಕರೆಂಟ್ ಹೋಗ್ಬಿಡ್ತು. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಎಲ್ಲ ಇಂಗ್ರೀಡಿಯೆಂಟ್ಸ್ ಸೇರಿಸಿದ್ದೀನಿ. ಕರೆಂಟ್ ಹೋಗಿದೆ, ಮಿಕ್ಸಿ ಒಳಗೆ ಇನ್ನು ಎರಡು ಮೂರು ಇಂಗ್ರೀಡಿಯೆಂಟ್ಸ್ ಸೇರಿಸ್ಬೇಕು ಇದಕ್ಕೆ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗೇ ಇದೆ. ಎಲ್ಲದನ್ನು ವನಸ್ಪತಿ ಇದ್ದ ಮಾಡ್ತಾ ಇರೋದು ಇದು. ಎಲ್ಲ ವನಸ್ಪತಿಗಳನ್ನು ಹಾಕಿ, ಇಂಗ್ರೀಡಿಯೆಂಟ್ಸ್ ಹಾಕಿ ಕೆಲವು ಐಟಮ್ಸ್ಗಳನ್ನು ಮಾಡ್ತಾ ಇದ್ದೀನಿ. ಎಲ್ಲೆಲ್ಲೋ ಹುಡ್ಕೊಂಡೋಗಿ ತಂದು ಮಾಡ್ತಿರೋದು, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ. ಇದು ಚರ್ಮ ರೋಗಕ್ಕೂ ತುಂಬಾ ಒಳ್ಳೆಯದು. ಇಚ್ಚಿಂಗ್ ಆಗ್ತಿರುತ್ತಲ್ಲ, ಸೋರಿಯಾಸಿಸ್ಸು, ಮತ್ತು ತಲೆಯಲ್ಲಿ ಏನಾದ್ರೂ ಗಂಟುಗಳಿದ್ರು, ಇದು ಹೆಡ್ಡೇಕಿಗೂ ತುಂಬಾ ಒಳ್ಳೆಯದು. ಒಟ್ಟಿಗೆ ಪೇಯ್ನ್ ಕಿಲ್ಲರ್ ಆಯಿಲ್ಲು, ಜಾಯಿಂಟು, ಮೂಳೆ ಕೂಡಿಸೋದಕ್ಕೂ ಎಲ್ಲದಕ್ಕೂ ಒಳ್ಳೇದಂತ ಹೇಳ್ಬೋದು. ಇವಾಗ ನಾನು ಲೋ ಫ್ಲೇಮ್ ಮೇಲೆ ಕುದಿಸ್ಬೇಕು. ಇದು ತುಂಬ ಹೊತ್ತು ಹಿಡಿಸುತ್ತೆ. ಜಾಸ್ತಿ ಓವರ್ ಕುದಿಸ್ಬಾರ್ದು, ದಗ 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 ಉರಿ ಮಳ್ಳಿಸ್ಬಾರ್ದು. ಇದು ಲೋ ಫ್ಲೇಮ್ನಲ್ಲೇ ಕುದಿಸ್ಬೇಕು. ಯಾಕಂದರೆ ಇದ್ರ ಅಂಶ ಎಲ್ಲ ಇದ್ರೊಳಗೆ ಬಿಟ್ಕೊಳ್ಬೇಕು. ಮತ್ತು ಉಕ್ಕು ಬಂದು ತನ್ನಷ್ಟಕ್ಕೆ ತಾನೇ ಉಕ್ಕು ಕಡಿಮೆ ಆಗುತ್ತೆ. ಆವಾಗ ಉಕ್ಕು ಕಡಿಮೆ ಆಗೋವರೆಗೂ ಇದನ್ನು ರೆಡಿ ಮಾಡಬೇಕು. ಹಾಗೆ ಆವಾಗ ರೆಡಿ ಆಗಿದೆ ಅಂತ ಎಣ್ಣೆ. ಇದಕ್ಕೆ ಇನ್ನೂ ಮೂರು ಇಂಗ್ರೀಡಿಯೆಂಟ್ಸ್ ಸೇರ್ಸೋದಿದೆ. ಮಿಕ್ಸಿ ಕರೆಂಟ್ ಹೋಗಿದೆ ಆಗಿರೋ ಕಾರಣ ನಾನು ಆವಾಗ ಆಮೇಲೆ ಸೇರಿಸ್ತೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಎಲ್ಲ ವನಸ್ಪತಿಯಿಂದ ಮಾಡಿರೋ ಆಯಿಲಲ್ಲ ಎಷ್ಟು ಕಲರ್ ಕಾಣ್ತಿದೆ. ಅವಾಗ ಹೆಂಗಿತ್ತು ಆಯಿಲ್, ಇವಾಗ ಹೆಂಗಿದೆ ಅಂತ. ಇನ್ನು ಇದು ಎಲ್ಲ ಕುದ್ದು ಇವಾಗ ಹಸಿರಿಗಿದೆ ಎಲ್ಲ ಬ್ಲಾಕ್ ಆಗುತ್ತೆ ಇದು.
ಆವಾಗ ತುಂಬ ಎಲ್ಲದು ರೆಡಿ ಆಗಿದೆ ಅಂತ ಈ ಆಯಿಲು. ಓಕೆ ಫ್ರೆಂಡ್ಸ್, ಯಾಕಂದರೆ ನೀವು ಒತ್ತಿ ಒತ್ತಿ ಯಾಕೆ ಹೇಳ್ತಿದ್ದೀನಿ ಅಂದರೆ ಇದ್ರದ್ದು ಅಷ್ಟೊಂದು ಗುಣ ಐತೆ ಈ ಆಯಿಲ್ಗೆ. ನೀವು ತರಿಸ್ಕೊಂಡು ಉಪಯೋಗಿಸಿ. ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಡಾಕ್ಟ್ರ್ ಕನ್ಸಲ್ಟೇಷನ್ಗೆ ಫೀಸ್ಗೆ 400 ರೂಪಾಯಿ ಹಿಂಗಿರುತ್ತೆ. ನಮಗೆ 250 mlಗೆ ಬರೀ 500 ರುಪೀಸ್ ಹಾಕ್ತೀನಿ, ಅದಕ್ಕಾಗಿ 550 ಹಾಕ್ತೀನಿ. ಅದಕ್ಕಾಗಿ ತೊಗೊಳ್ರಿ ಅಂತ ಹೇಳ್ತೀನಿ. ತೊಗೊಂಡು ಉಪಯೋಗಿಸಿ ನೋಡಿರಿ. ಕಾಲು ಲೀಟ್ರ್ ತೊಗೊಂಡು ನೋಡಿರಿ, 550 ಇರುತ್ತೆ. 1 ಲೀಟ್ರಿಗೆ ಅದೇ 2000 ಹಾಕ್ತೀನಿ, ತೊಗೊಳ್ರಿ ಅಂತ ಹೇಳ್ತಾ ಇದ್ದೀನಿ friends. Okay friends, bye, thank you, thank you so much.